ಸರಿ, ಏನಿಲ್ಲ, ಈಗ ನಮ್ಮ MULBAGAL ನಗರಸಭೆ ಎರಡನೇ ಅವಧಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ 26/8/2024 ನಿಗದಿಯಾಗಿದೆ. ಏನು ನಮ್ಮ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದಿರ್ತಕ್ಕಂಥ ಸದಸ್ಯರಿಗೆ ನಾವು ವಿಪ್ ಜಾರಿ ಮಾಡ್ತಾ ಇದ್ದೀವಿ. ಏನು ಚುನಾವಣೆ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರಿಗೆ ಎಲ್ಲ ಅವರು ಕೆಲವರೆಲ್ಲ ಭಗವದ್ಗೀತೆ ಮೇಲೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ, ಇನ್ನು ಕೆಲವರು ಕುರಾನ್ ಮೇಲೆ ಪ್ರಮಾಣ ಮಾಡಿ ಬಿ ಫಾರಂ ತಗೊಂಡು ನಮ್ಮ ಪಕ್ಷದಿಂದ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದು ನಗರಸಭಾ ಸದಸ್ಯರಾಗಿದ್ದಾರೆ. ಇವತ್ತು ಎರಡನೇ ಅವಧಿಗೆ ಏನು ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಆಗಿದೆ. ಅವರು ಯಾವ ಒಂದು ಆಶ್ವಾಸನೆ ನಮ್ಮ ಪಕ್ಷಕ್ಕೆ ನೀಡಿ ಒಂದು ಬಿ ಫಾರಂ ತಗೊಂಡು ಸದಸ್ಯರಾಗಿದ್ದಾರೆ, ಅದೇ ರೀತಿ ಇವತ್ತು ಅವರ ಆತ್ಮಸಾಕ್ಷಿಯಾಗಿ ಏನು ದೇವರ ಮೇಲೆ ಒಂದು ಪ್ರಮಾಣ ಮಾಡಿ ತಗೊಂಡಿದ್ದಾರೆ, ಆ ನಂಬಿಕೆಯನ್ನು ಉಳಿಸ್ಕೋಬೇಕು. ಪಕ್ಷದ ಆದೇಶ ಏನಿದೆ ಅದನ್ನು ಪಾಲನೆ ಮಾಡಬೇಕು. ಮಾಡದೇ ಇದ್ದಲ್ಲಿ ನಿಮ್ಮ ಸದಸ್ಯತ್ವ ಮತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗುತ್ತೆ ಅನ್ನೋ ಒಂದು ತಕ್ಕಂಥ ಒಂದು ಏನು ನಮ್ಮ ಜಿಲ್ಲಾ ಅಧ್ಯಕ್ಷರು ನಮಗೆ ಸಚೇತನ ವಿಪ್ಪು ಕಳಿಸಿದ್ದಾರೆ. ಅದನ್ನು ಇವತ್ತು ಎಲ್ಲ ಸದಸ್ಯರಿಗೂ ಜಾರಿ ಮಾಡ್ತಾ ಇದ್ದೀವಿ. ಈಗ 4 ಜನ ಸದಸ್ಯರಿಗೆ ಜಾರಿ ಮಾಡಿದ್ವಿ. ಇನ್ನು 6 ಜನ ಸದಸ್ಯರಿಗೆ ನೇರವಾಗಿ ಅವ್ರ ಸದಸ್ಯರ ಕೈಗೆ ಕೊಟ್ಟಿದ್ವಿ. ಇಲ್ಲಿ 4 ಜನ ಯಾರು ಇಲ್ಲದೇ ಇದ್ದಿದ್ರೆ ಮನೆಗೆ ಅವ್ರ ಮನೆಗೆ ಅಂಟಿಸಿ ಇಲ್ಲೇ ಪಂಚನಾಮೆ ಮಾಡಿ ಇದನ್ನ ತಗೊಂಡು ಬರ್ತಾ ಇದ್ವಿ.
ಸರಿ, ಮುಖ್ಯವಾಗಿ ಆ ಪಕ್ಷದಿಂದ ದೂರ ಉಳಿದಿರೋ ಯಾರ್ಯಾರು?
ಸರಳಾ ನವೀನ್ ಅವರು, ನಾಗರಾಜು, ಜಿ ನಾಗರಾಜು, ವಜೀರ್ ಅಹ್ಮದ್ ಮತ್ತು ರಿಯಾಜು, ಇವು 4 ಜನ ಇವರು ನಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಅದರಿಂದ ಅವರಿಗೆ ವಿಪ್ ಜಾರಿ ಮನೆಗೆ ಅಂಟಿಸ್ಬಿಟ್ಟು ತಗೊಂಬಂದ್ವಿ.
ಏನಿದೆ ಸರ್ ಮುಂದಿನ ಕಾನೂನು ಹೋರಾಟ ಹೇಗೆ?
ಅವರು ನಾಳೆ ಚುನಾವಣೆಯಲ್ಲಿ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಕಾನೂನು ಹೋರಾಟ ನಿರ್ಧಾರ ಆಗುತ್ತೆ. ನಮ್ಮ ಒಂದು ಪಕ್ಷದ ಒಂದು ಏನು ಅವರು ಆಶ್ವಾಸನೆ ಕೊಟ್ಟು ಸಿಂಬಲ್ ಬಿ ಫಾರ್ಮ್ ತಗೋಬೇಕಾದ್ರೆ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನಡ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಗೆ ಈಗಲೂ ಇದೆ. ಅದರಿಂದ ಅದನ್ನ ನೋಡ್ಕೊಂಡು ಮುಂದಿನ ಒಂದು ಕಾನೂನು ಹೋರಾಟನ ನಾವು ರೂಪಿಸ್ತೀವಿ. ಯಾಕೆಂದ್ರೆ ಯಾರೇ ಆಗ್ಬೋದು, ಒಂದು ಪಕ್ಷ ಅಂತಂದ್ರೆ ತಾಯಿ ಇದ್ದಂಗೆ, ಆ ತಾಯಿಗೆ ದ್ರೋಹ ಮಾಡುವಂಥ ಕೆಲಸ ಮಾಡ್ಬೋದು. ಅವು ವೈಯಕ್ತಿಕವಾಗಿರ್ತಕ್ಕಂಥ ಕಾರಣಗಳು ಬೇರೆ ಸಾವಿರ ಇರ್ಬೋದು. ಆದ್ರೆ ಅವತ್ತು ಇವತ್ತು ಹೋದ ಬಾರಿ ಅದೇ ರೀತಿ ಯಾವ ರೀತಿ ನಮ್ಮ ಪಕ್ಷದವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೊಂಡ್ವಿ, ಹಲವಾರು ಮುಖಂಡರು ಎಲ್ಲಾನು ನಮ್ಮ ಮೇಲೆ ಗಲಾಟೆ ಆಯ್ತು, ನಿಮ್ಗೆಲ್ಲ ಗೊತ್ತಿದೆ ಏನೇನಾಯ್ತು ಅಂತ. ಅಂತ ಸಂದರ್ಭದಲ್ಲಿ ಕೂಡ ರಿಯಾಜ್ ಅವರು ಅಧ್ಯಕ್ಷ ಮಾಡ್ಬೇಕಾದ್ರೆ ಪಕ್ಷದ ಹಿತದೃಷ್ಟಿಯಿಂದ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು ನಮ್ಮ ಮುಖಂಡರು ಎಲ್ಲ ಸೇರಿ ರಿಯಾಜ್ ಅವ್ರನ್ನೇ ಒಂದು ಅಧ್ಯಕ್ಷ ಮಾಡ್ಬೇಕಂತ ಹೋರಾಟ ಮಾಡಿ ಸಫಲರಾಗಿ ಇವತ್ತು ಅವತ್ತು ಅಧ್ಯಕ್ಷ ಮಾಡಿದ್ವಿ. ಇವತ್ತು ಅದೇ ರೀತಿ ಪಕ್ಷದ ಒಂದು ಚಿಹ್ನೆ ಮೇಲೆ ಯಾರಿದ್ದಾರೆ ಅವ್ರನ್ನ ಗೆಲ್ಸೋದಕ್ಕೆ ಅವರು ಆ ಒಂದು ಶ್ರಮ ಹಾಕ್ಬೇಕನ್ನೋ ಒಂದು ಇದನ್ನ ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ ನಿಮ್ಮ ಮಾಧ್ಯಮದ ಮೂಲಕ.
ಸರ್, ನಿನ್ನೆ ಬೆಳವಣಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸರಳಾ ನವೀನ್ ರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅಂತ ಅವರು ಘೋಷಣೆ ಮಾಡಿದ್ರು.
ಅಲ್ಲ, ಅದು ಅವರು ಇದು ಅವ್ರು ಏನ್ ಮಾಡಿದ್ರೆ ನಮಗೆ ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ಚಿಹ್ನೆ ಮೇಲೆ ಗೆದ್ದಿರ್ತಕ್ಕಂಥವ್ರನ್ನ ಅವ್ರು ಯಾವ ರೀತಿ ಅಭ್ಯರ್ಥಿ ಅಂತ ಮಾಡ್ತಾರೆ, ಅವ್ರಿಗೆ ಏನ್ ನೈತಿಕತೆ ಇದೆ? ಆಕ್ಚುಲಿ ಅವ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ತಾರೆ. ಹೋದ್ ಬಾರಿ ಅವ್ರು ಬಿ ಫಾರಂ ಮೇಲೆ ನಿಲ್ಸಿದ್ರ ಅಭ್ಯರ್ಥಿಗಳನ್ನ ಅವರ ಕುಟುಂಬದವರೇ ನಿಂತಿದ್ರು, ಅವ್ರು ಬಿ ಫಾರಂ ಎಲ್ಲ ಅಭ್ಯರ್ಥಿ ನಿಂತಿದ್ರ. ಅವ್ರಿಗೆ ಇನ್ನೊಬ್ರು ಪಕ್ಷದ್ದು ಅಭ್ಯರ್ಥಿಯಿಂದ ಮಾಡೋದಕ್ಕೆ ಅವ್ರೆಲ್ಲದಕ್ಕೂ ರೆಡಿ ಇರ್ತಾರೆ. ನಿಮಗೆ ಗೊತ್ತಿದೆ, ಅವ್ರ ಸಹೋದರಿನ ಯಾವ ಸಿಂಬಲ್ ಮೇಲೆ ನಿಲ್ಸಿದ್ರು ಅವತ್ತು. ಅವ್ರದೇ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಗುಂಪು ಮಾಡ್ಕೊಂಡು ಕಾಂಗ್ರೆಸ್ ಅಂತ ಅವ್ರೇನೋ ನಿಲ್ಸಿಲ್ಲ, ಪಕ್ಷೇತರವಾಗಿ ನಿಲ್ಸಿದ್ದು ಅವತ್ತು ಅವರು. ಇವತ್ತು ಕಾಂಗ್ರೆಸ್ ಅಂತಂದ್ರೆ ಅವ್ರು ಒಂದೊಂದು ಒಂದೊಂದು ಚುನಾವಣೆ ನಿಮ್ಮ ಮೊನ್ನೆ ಎಲ್ಲ ನೀವು ನೋಡಿ, ಹೋದ ಬಾರಿ MP ಚುನಾವಣೆಯಲ್ಲಿ ಏನು ಹೇಳಿದ್ರು, ಅವ್ರ ಮಾತನ್ನ ನಾವು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳುವಂತ ಅವಶ್ಯಕತೆ ಇಲ್ಲ.
ಈಗ ಯಾರು ಸರ್ ನಿಮ್ಮ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿರೋದು?
ನಮ್ಮ ಕ್ಯಾಂಡಿಡೇಟು ಪದ್ಮಜಾನು, ಅಧ್ಯಕ್ಷರಿಗೆ ಪದ್ಮಜ ಸತೀಶ್ ಕುಮಾರ್, ಉಪಾಧ್ಯಕ್ಷರಿಗೆ ಭಾಗ್ಯಮ್ಮ ರಾಮಚಂದ್ರಪ್ಪ ಅವರು ಉಪಾಧ್ಯಕ್ಷರಿಗೆ.
ನೀವು ಫೈನಲ್ ಮಾಡಿ?
ಫೈನಲ್. ನಮ್ಮೆಲ್ಲ ನಾವು ಸೇರಿ ಸಭೆ ಮಾಡಿ ಇದು ಮಾಡಿ ಅವ್ರನ್ನ ಅಂತಿಮಗೊಳಿಸಲಾಗಿದೆ.